ಎಲ್ಲರಿಗೂ ನಮಸ್ಕಾರ. ಮಾನವತೆಯ ಮನುಷ್ಯನ ದೊಡ್ಡ ಆಸ್ತಿಯು ಅಣ್ಣನೇ ಎಂಬ ಈ ನಿತ್ಯ ಜೀವನದ ತತ್ವಪದವನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಮಾನವತೆಯೇ ಮನುಷ್ಯನ ದೊಡ್ಡ ಆಸ್ತಿಯು ಅಣ್ಣನೇ, ಮಾನವತೆಯೇ ಮನುಷ್ಯನ ದೊಡ್ಡ ಆಸ್ತಿಯು ತಮ್ಮನೇ, ಮಾನವತೆಯೇ ಮನುಷ್ಯನ ದೊಡ್ಡ ಆಸ್ತಿಯು ತಮ್ಮನೇ. ಈ ಮಾನವತೆಯ ಮರೆತ ಮೇಲೆ ನಾವು ಮನುಷ್ಯರೇನೋ ಅಣ್ಣನೇ, ಈ ಮಾನವತೆಯ ಮರೆತ ಮೇಲೆ ನಾವು ಮನುಷ್ಯರೇನೋ ಅಣ್ಣನೇ. ಮಾನವತೆಯೇ ಮನುಷ್ಯನ ಮಾಣಿಕ್ಯ ಕಾಣೋ ಅಣ್ಣನೇ, ಮಾನವತೆಯೇ ಮನುಷ್ಯನ ಮಾಣಿಕ್ಯ ಕಾಣೋ ತಮ್ಮನೇ. ಮಾನವತೆಯ ಮರೆತ ಮೇಲೆ ಮನುಷ್ಯ ಮೃಗವೇ ಕಾಣೋ ತಮ್ಮನೇ, ಮಾನವತೆಯ ಮರೆತ ಮೇಲೆ ಮನುಷ್ಯ ಮೃಗವೇ ಕಾಣೋ ತಮ್ಮನೇ. ಈ ನಿಜವ ತಿಳಿದು ಬಾಳಬೇಕೋ ಅಣ್ಣನೇ. ಈ ಭೂಮಿ ಮೇಲೆ ಮನುಷ್ಯರಾದವರೆಲ್ಲರೂ ಈ ಸತ್ಯ ತಿಳಿದು ಬಾಳಬೇಕೋ ಅಣ್ಣನೇ. ಮಾನವತೆಯೇ ಮನುಷ್ಯನ ದೊಡ್ಡ ಆಸ್ತಿಯು ಅಣ್ಣನೇ, ಮಾನವತೆಯೇ ಮನುಷ್ಯನ ದೊಡ್ಡ ಆಸ್ತಿಯು ತಮ್ಮನೇ. ಈ ಮಾನವತೆಯ ಮರೆತ ಮೇಲೆ ನಾವು ಮನುಷ್ಯರೇನೋ ತಮ್ಮನೇ, ಈ ಮಾನವತೆಯ ಮರೆತ ಮೇಲೆ ನಾವು ಮನುಷ್ಯರೇನೋ ಅಣ್ಣನೇ. ಮಾನವತೆಯೇ ಮನುಷ್ಯನ ದೊಡ್ಡ ಆಸ್ತಿಯು ಅಣ್ಣನೇ. ಮಾನವತೆಯ ಮರೆತ ಮನುಷ್ಯರು ಮೃಗವಾದರೆಂಗು ಏಳು ನೀನು ಅಣ್ಣನೇ, ಮಾನವತೆಯ ಮರೆತ ಮನುಷ್ಯರು ಮೃಗವಾದರೆಂಗೆ ಏಳು ನೀನು ತಮ್ಮನೇ. ತಮ್ಮ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ತುಳಿದು ಇನ್ನೊಬ್ಬರು ಮೇಲೆ ಬರುವುದು ಯಾವ ನ್ಯಾಯವೋ ತಮ್ಮನೇ. ತಮ್ಮ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ತುಳಿದು ಇನ್ನೊಬ್ಬರು ಮೇಲೆ ಬರುವುದು ಯಾವ ನ್ಯಾಯವೋ ಅಣ್ಣನೇ. ತಮ್ಮ ಸ್ವಾರ್ಥಕ್ಕೆ ಒಬ್ಬರನು ಇನ್ನೊಬ್ಬರು ತುಳಿದು ಮೇಲೆ ಬಂದರೆ ಮೇಲೆ ಬಂದವರು ಈ ಭೂಮಿ ಮೇಲೆ ಉಳಿವರೇನೋ ಅಣ್ಣನೇ. ತಮ್ಮ ಸ್ವಾರ್ಥಕ್ಕಾಗಿ ಒಬ್ಬರನು ಇನ್ನೊಬ್ಬರು ತುಳಿದು ಮೇಲೆ ಬಂದರೆ ಮೇಲೆ ಬಂದವರು ಈ ಭೂಮಿ ಮೇಲೆ ಉಳಿವುರೇನೋ ತಮ್ಮನೇ.
ಉಳಿವರೇನೋ ತಮ್ಮನೇ. ಈ ಭೂಮಿ ಮೇಲೆ ಒಬ್ಬರ ಸ್ವಾರ್ಥಕ್ಕಾಗಿ ಒಬ್ಬರು ಇನ್ನೊಬ್ಬರ ತುಳಿದು ಮೇಲೆ ಬಂದವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋದರಲ್ಲೋ ತಮ್ಮನೇ. ಒಬ್ಬರ ಸ್ವಾರ್ಥಕ್ಕಾಗಿ ಒಬ್ಬರು ಇನ್ನೊಬ್ಬರ ತುಳಿದು ಮೇಲೆ ಬಂದವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋದರಲ್ಲೋ ತಮ್ಮನೇ. ಈ ಭೂಮಿ ಮೇಲೆ ಅನ್ಯಾಯವಾಗಿ ಮೇಲೆ ಬಂದವರೆಲ್ಲ ಕೆಳಗೋಗಲೇಬೇಕೋ ಕಣೋ ಅಣ್ಣನೇ. ಈ ಭೂಮಿ ಮೇಲೆ ಅನ್ಯಾಯವಾಗಿ ಮೇಲೆ ಬಂದವರೆಲ್ಲ ಕೆಳಗೋಗಲೇಬೇಕು ಕಾಣೋ ತಮ್ಮನೇ. ನ್ಯಾಯವಾಗಿ ಕೆಳಗೋದವರೆಲ್ಲ ಮೇಲೆ ಬರಲೇಬೇಕು ಕಣೋ ಅಣ್ಣನೇ. ಇದು ಕಲಿಗಾಲ ಕಾಣೋ ತಮ್ಮನೇ, ಇದು ಕಲಿಗಾಲ ಕಾಣೋ ಅಣ್ಣನೇ. ಇಲ್ಲಿ ಎಷ್ಟೇ ಕಲಿತರೂ ಕಲಿತಿದ್ದೆಲ್ಲ ಇಳಿಸಲು ಮುಂದೆ ಒಬ್ಬ ಬಂದೇ ಬರುವನು ಅಣ್ಣನೇ. ಇದು ಕಲಿಗಾಲ ಕಾಣೋ ಅಣ್ಣನೇ. ಇಲ್ಲಿ ಎಷ್ಟೇ ಕಲಿತರೂ ಕಲಿತಿದ್ದೆಲ್ಲ ಇಳಿಸಲು ಒಬ್ಬ ಮುಂದೆ ಬಂದೇ ಬರುವನು ತಮ್ಮನೇ. ಇಲ್ಲಿ ಕಲಿತಿದ್ದೆಲ್ಲ ಇಳಿಸಲು ಮುಂದೆ ಒಬ್ಬ ಬಂದೇ ಬರುವನು ತಮ್ಮನೇ, ಬಂದೇ ಬರುವನು ಅಣ್ಣನೇ, ಬಂದೇ ಬರುವನು ತಮ್ಮನೇ, ಬಂದೇ ಬರುವನು ಅಣ್ಣನೇ.